ಇದು ಯಾವ್ದು ರೀ ಇದು ಊರ?
ಹೇಳ್ರಿ ಪ್ಲಾಟ್ ಅದ ಅಣ್ಣ ಆಗ್ಬೇಕನ್ರಿ ಇಲ್ಲಿ ಅದಾರ ನೋಡ್ರಿ ಅವರು.
ಇದು ಬುರಣಾಪುರ ರೀ. ನಮ್ಮ ಅಣ್ಣ ಆಗ್ಬೇಕು ರೀ. ಹಾಂ, ಅಣ್ಣ ರೀ, ನಮ್ಮ ಅಣ್ಣಾರ ಪಡ ರೀ.
ಹ್ಞೂ
ಇದು 57 ದಿನ ಪಡ ಅದ ರೀ.
ಹ್ಮ್.
57 ದಿನ ಪಡ ರೀ. ಈಗ ಏನೂ ಆಗಿಲ್ಲ ರೀ, ಬೆಸ್ಟ್ ಅದ ರೀ ಕಾಳುಗಳ.
ಹಾಂ.
ಸೈಜ್
ಆಯ್ತಾ, ಸ್ಮೂತ್ ಐತ್ರಿ ಫುಲ್ ಮಾಲ್ ನೋಡ್ರಿ.
ಮೆತ್ತಗೈತ್ರಿ ಮಸ್ತ್.
ಅಗದಿ ಎಲ್ಲಿ ಕಾಳು ಉಳಲ್ಲ ಏನಿಲ್ಲ ನೋಡ್ರಿ.
ಹ್ಮ್.
ಅಗದಿ ಮೇಂಟೆನ್ಸ್ ಕರೆಕ್ಟ್ ಆಗಿ ಮಾಡ್ಯಾರ. ಕೆಟ್ಟ ಒಡ್ಡಿನೆಲ್ಲ ರೀ ಸರ್ ಇದು. ಫುಲ್ ನೀರು ಹರಿತೈತೆ ಸರ್ ಇದು.
ಇದು ನೀರು ಹತ್ತಾರೆ ಇದನ್ನು.
ಹಾಂ.
ಇದಕ್ಕೂ ಒಂದು ತಿಂಗಳ ತನಕ ನೀರು ಹರಿತಾರೆ ಒಳಗೆ.
ನೀರು ಕಂಟಿನ್ಯೂ ನೀರು ಸರ್ ಇಲ್ಲಿ. ಇವು ನೋಡ್ರಿ ಗೊನಿ ನೋಡ್ರಿ ಎಟ್ಟುದಾಗ್ಯಾವ ನೋಡ್ರಿ ಸರ್. ಇವು ನೋಡ್ರಿ ಮೊಳ ಮೊಳ ಗೊನಿನ ಅದಾವ ನೋಡ್ರಿ ಸರ್.
ಹ್ಮ್.
ಎಲ್ಲ ಅದ ರೈತರಿಗೆ ಚಂಡಿ ಹೊಡ್ಕೊತ ಹೇಳೀನಿ ರೀ. ಇವೆಲ್ಲ ಇಟ್ಟಿಟ್ಟು ಹೊಡ್ಕೊಂಡ್ಬಿಟ್ಟಿವಿ ಅಂದ್ರೆ ಬರೋಬ್ಬರಿ ಬರೋಬ್ಬರಿ ಆಗ್ಬಿಡ್ತದೆ.
ಹ್ಮ್. ಹ್ಮ್. ಇದು ಎದಕ್ಕ ಈ ತರ ಎಲ್ಲ ಮೆತ್ತಗ ಹಿಂಗೆಲ್ಲ ಆತಾವ್ರಿ ಗೊನಿ?
ಇದು ನೋಡ್ರಿ, ಇದು ಸೈಜರ್ ಹೊಡೆದಿಂದ್ರಿ ಸರ್.
ಸೈಜರ್.
ಸೈಜರ್ ಜಾಸ್ತಿ ಹೊಡ್ಸಿಂದ್ರ ಹಿಂಗಾಗ್ಬಿಡ್ತದೆ.
ಹಾಂ. ಈಗ ಎಷ್ಟು ಕೈ ಆಗ್ಯಾವ್ರಿ ಸೈಜರ್ ಇದು?
ಸೈಜರ್ ಏನ್ರ ಒಂದು ನಾಲ್ಕೈದು ಕೈ ಆಗಿರ್ಬೇಕ್ರಿ. ಎಷ್ಟು ಕೈ ಆಗ್ಯಾರ ಸರ್?
ಹಾಂ. ಒಂದು ನಾಲ್ಕೈದು.
ನಾಲ್ಕು
ನಾಲ್ಕೈದು ಕೈ, ಹಾಂ ನಾಲ್ಕೈದು ಕೈ ಆಗ್ಯಾರ.
ಹ್ಮ್.
ಬೋರೋ ಕ್ರಾಪ್ ತಾಗಿ ಬಿಡ್ಸಿರ್ತೀವಿ ರೀ. ಕಾಳು ಉಳ್ಳ ಹಾಕ್ಯಾರ, ಕಾಳು ಉಳ್ ಬರತ್ತೆ ಹೇಳಿ.
ಹಾಂ.
ಇದಂದ್ರೂ ಸೆಟ್ಟಿಂಗ್ ಚಂದ ಆಗೈತ್ರಿ.
ಹಾಂ, ಕಟಿಂಗ್ ನಿಮಗೆ ಹೆಚ್ಚಿಗೆ ಆಗ್ಯದ್ರಿ ಅವು.
ಹಾಂ, ಇವ್ರ ಅಣ್ಣಗಳು ಏನೈತಿ ಒಂದ್ ಜರ ಭಾಳ ಹಿಡ್ದವ್ರಿ ಇವ್ರು. ಇವ್ ಸೆಟ್ಟಿಂಗ್ ಅಗದಿ ಅಗದಿ ಕರೆಕ್ಟ್ ಆಗೈತಿ ನೋಡ್ರಿ ಇದು.
ಹೆಚ್ಚಿಗೆ ಇವು ಸೆಟ್ಟಿಂಗ್ ಬರೋದೈತ್ರಿ.
ಹಾಂ.
ಹಾಂ, ಇವ್ರ ಇವ ತಮ್ಮ ಇವ್ ಸ್ವಲ್ಪ ಉಳ್ಳೆ ನನಗೆ ಗಪ್ಪ ಆದ್ರೆ ಅವ ಇವ್ರ ಒಟ್ಟ ಉಳ್ಳಬಾರ್ದಂದ್ರ ಒಂದು ಕಣ ಉಳ್ಬಾರ್ದಂದ್ರ ನವ್ರು ಅನ್ನೋದು ಒಟ್ಟ ಉಳ್ಳಬಾರ್ದಂದ್ರ.
ನೀವು ಫಸ್ಟಿಗೆ ಜಿಯ ಎಷ್ಟು ದಿನಕ್ಕೆ ಮಾಡ್ಯಾರ್ರಿ ಇದು?
ಇದು ಫಸ್ಟ್ನೇ ಜಿ 18ನೇ ದಿವ್ಸ ಕೊಟ್ಟೇನಿ ನೋಡ್ರಿ ಸರ್.
18ನೇ ದಿನಕ್ಕೆ ಏನೇನು ಕೊಟ್ರಿ?
18ನೇ ದಿವ್ಸ ನೋಡ್ರಿ ಜಿ ಎ ಗ್ರೋಸ್ಟಿಮ್ ರೀ, ಜಿಂಕ್ ಹಾಕೀನಿ ರೀ, ಮತ್ತು ಕ್ಯಾಲ್ಸಿಯಮ್ ಹಾಕಿ ಕೊಟ್ಟೇನಿ ರೀ ನೋಡ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ರಗಡ್ ಬಂದ್ಬಿಟ್ಟೈತಿ ಸರ್.
ಕ್ಯಾಲ್ಸಿಯಮ, ಜಿಂಕ, ಗ್ರೋಸ್ಟಿಮ, ಜಿ.
ಜಿ ಏಟ್ ಹಾಕಿ ಕೊಟ್ಬಿಟ್ಟೀನಿ ಸರ್.
ಹಾಂ.
ರಗಡ್ ಆಗೈತಿ ಸರ್. ಇದು ನೋಡ್ರಿ ಗೊನಿ ಹೆಂಗೆ ನೋಡ್ರಿ.
ಹೊಟ್ಟೆ ಬಂದಿಲ್ರಿ,
ಹ್ಞೂ.
ಇದು ನೋಡ್ರಿ ರೆಕ್ಕಿ ನೋಡ್ರಿ ಹೆಂಗೆ ಅಗದಿ ಮೆತ್ತಗಂದ್ರೆ ಹಾಕಿದ್ ನೋಡ್ರಿ.
ಪೂರಾ ಮೆತ್ತಗ ಮೆತ್ತಗ.
ಫುಲ್ ಮೆತ್ತಾಗ್ರಿ.
ಏನು ಮುರಿಯಲ್ಲ ಏನಿಲ್ಲ ಹಾಕಿದ್ ನೋಡ್ರಿ.
ಪೂರಾ ಇಡಿ ಮಾಡಿ ಹಿಡಿದ್ರು ಏನು ಬಂದಿಲ್ಲ.
ಏನೂ ಆಗುದಿಲ್ಲ, ಏನೂ ಆಗುದಿಲ್ಲ ನೋಡ್ರಿ.
ಹ್ಞೂ ಸರಿ.
ಏನು ನಮಸ್ಕಾರ ರೀ.
ಹಾಂ ರೀ, ಹೆಂಗದ್ರಿ ದ್ರಾಕ್ಷಿ ರೀ?
ಬೇಷ್ ಆದ್ರಿಪ್ಪ.
ಚಲೋ ಅದ್ರಿ?
ಹ್ಞೂ ರೀ.
ನಿಮ್ಮ ಹೆಸರು ರೀ, ಪರಿಚಯ ಹೇಳ್ರಿ ಸ್ವಲ್ಪ.
ಕಾಶಿನಾಥ್ ಪೂಜಾರಿ ರೀ.
ಹಾಂ ರೀ. ದ್ರಾಕ್ಷಿ ಅಂತ ಏನು ಭಾಳ ಅನ್ಕಡ ಬಂದದ ರೀ ಮನೆಗೆಲ್ಲ.
ಏನು ಸುಮ್ಮ ಒಂದು ಲೆವೆಲ್ ಅದ ರೀ.
ಇವ್ರಿಗೆ ಏನು ಔಷಧ್ನ್ಯಾಗ ಒಂದ್ ಸ್ವಲ್ಪ ಅಟ್ಟು ಮಾಹಿತಿ ಇಲ್ರಿ ಫಲಾನುಭವಿಗಳಿಗೆ, ಅವ್ರಿಗೆ ಏನೂ ತಿಳಿಯಂಗಿಲ್ಲ ರೀ.
ನಮ್ಗೇನು ತಿಳಿಯಲ್ಲ ರೀ ಸಾವ್ಕಾರ ಇದ್ರಾಗ.
ಔಷಧ ಬಾಟ್ಲಿ ಫೋಟೋ ಹಾಕ್ಬೇಕ್ರಿ ಸಾಹೇಬ್ ಇವ್ರಿಗೆ.
ಹಾಂ ಹಾಂ ಹಾಂ.
ಹಾಂ, ಅಂದಾಗ ನನಗೂ ಭಾಳ ಲೋಡ್ ಇರ್ತಾವಲ್ರಿ ಆ ಕಡೆ ಈ ಕಡೆ.
ಹ್ಞೂ.
ನಾನು ಅವಲೋನಾಗ ಹೇಳ್ಬಿಡ್ತೇನೆ ರೀ ಅವ್ರಿಗೊಂದ್ರ ಹೇಳ್ಬಿಡ್ರಿ ಅಂತ ಹೇಳಿ ಇವ್ರು ಬರೋಬ್ಬರಿ ಹೇಳ್ಬಿಡ್ತಾರೆ ಅವ್ರು.
ಹಾಂ. ಹ್ಞೂ.
ಅಂತ ಅವ್ರಿಗೆ ಔಷಧ ಓದ್ಲಾಕ ಬರಂಗಿಲ್ಲ ರೀ.
ಹ್ಞೂ.
ಏನು ನಮ್ಗೇನು ಹೋಗ್ಲಕ್ಕ ಬರಲ್ಲ ರೀ, ಏನು ಮೊಬೈಲ್ ಸುದ್ದಿಗೆ ಹಚ್ಚಲಕ್ಕ ಬರಲ್ಲ ನಮ್ಗೆ ನೆಟ್ಟಗ.
ಹ್ಞೂ.
ಏ
ಔಷಧ ಹೆಂಗೆ ಟ್ರ್ಯಾಕ್ಟ್ರಲ್ಲೇ ಹೊಡಿತೀರಿ?
ಹಾಂ, ಟ್ಯಾಕ್ಟ್ರಲ್ಲಿ ಹೊಡಿತೇವೆ ರೀ.
ಹಾಂ.
ಟ್ಯಾಕ್ಟ್ರ್ ಐತಲ್ಲ ಸರ್ ಅವ್ರು.
ಟ್ಯಾಕ್ಟ್ರ್ ಐತ್ರಿ, ಇಲ್ಲೇ ನಿಂತಾರೆ ಅಲ್ರಿ ಪಡ್ದಾಗ.
ಹಾಂ. ಹ್ಞೂ.
ಮತ್ತು ಗಾಡಿ ಒಳಗೆ ಹಾಯ್ಲಿಕ್ಕೆ ಹಂಗೆ ಮತ್ತೆ ಇಂಜನ್ ಚಾಲು ರೀ, ಇಂಜನ್ಗೆ
30 ದಿವ್ಸಿಗೆ ಸಾವಿರ ಶೇಂಗಾ ಹೊಡಿಸ್ಬಿಟ್ಟಿವ್ರಿ ಇದನ್ನ.
ಹ್ಞೂ.
ಅದ ರೀ.
ಇವರೆಲ್ಲ ನಿಮ್ಗೆ ಕೇಳ್ದಂಗೆ ಎಲ್ಲ ಕರೆಕ್ಟಾಗಿ ಹೇಳ್ಯಾರ ಎಲ್ಲ?
ಹಾಂ, ಹೇಳ್ಯಾರ ರೀ.
ಹಾಂ.
ಹಾಂ, ಹೇಳ್ಯಾರ.
ಹ್ಞೂ. ಆಯ್ತು ಹೇಳ್ರಿ, ಸರಿ ಸರಿ, ನಮಸ್ಕಾರ.
ನಮಸ್ಕಾರ ರೀ, ನಮಸ್ಕಾರ.